ಸಮೀರ, ನಿಮ್ಗೆ ಯಾಕೆ ಮಂತ್ರಿ ಮಾಡಲಿಲ್ಲ ಬಂಗಾರಪ್ಪನವರು?
ಅದೇನೋ ನನಗೆ ಗೊತ್ತಿಲ್ಲ.
ನಿರೀಕ್ಷೆ ಇತ್ತ ನೀವು? ಅಲ್ಲ, ನೀವು ಮಂತ್ರಿ ಮಾಡ್ತಾರಂತ ನಿರೀಕ್ಷೆ ಇತ್ತಾ?
ಆಮೇಲೆ ಮಂತ್ರಿ ಮಾಡ್ತೀವಿ ಅಂತ ಅವರೇ ಹೇಳಿದ್ರು.
ಹಾ.
ಮಂತ್ರಿ ಮಾಡ್ತೀವಿ ಅಂತ ಕೊಡಚಾದ್ರಿಗೆ ಬಂದಾಗ, ಹೊಸನಗರದಲ್ಲಿ ಸಭೆ ಸಮಾರಂಭ ಮಾಡಿದಾಗ, ಹೊಸನಗರದ ಸಭೆ ಹೊಸನಗರದ ಕಾರ್ಯಕ್ರಮ ನೋಡಿದಾಗ ಅವರಿಗೆ ಖುಷಿಯಾಗಿ ಸಭೆಯಲ್ಲೇ ಹೇಳಿದರು, ಸ್ವಾಮಿರಾವ್ ಇನ್ನೊಂದು 8 ದಿವಸದಲ್ಲಿ ಬೇರೆ ಥರ ಆಗಿ ಬರ್ತಾರೆ ಇಲ್ಲಿಗೆ ನಿಮ್ಮೂರಿಗೆ, ಅಂದರೆ ಮಂತ್ರಿ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ರು.
ಹಾ.
ಅವ್ರು ಮಾಡಲಿಲ್ಲ. ಅದು ಯಾರು
ಅಲ್ಲ, ಯಾಕೆ ಮಾಡಲಿಲ್ಲ? ಏನೋ ಅದಕ್ಕೆ ಕಾಣದ ಕೈಗಳಿತ್ತ ಅದಕ್ಕೆ?
ನನಗೆ ಅನ್ನಿಸ್ತದೆ, ನಮ್ಮ ಜೊತೆಲೇ ಇದ್ದವರು, ನಾನೇ ಅವಕಾಶ ಮಾಡಿಸಿಕೊಟ್ಟವರೇ ಎಲ್ಲ ನನ್ನ ವಿರುದ್ಧ ಅಂದರು.
ಮತ್ತೆ ರಾಜ್ಕುಮಾರ್ದು ನಿಮ್ದು ಭಾರಿ ಗೆಳೆತನ, ಅದು ಹೇಗದು?
ಅದು ರಾಜ್ಕುಮಾರ್ ಅವರು 82, 83ರಲ್ಲಿ ಈ
90
ಕನ್ನಡ ಗೋಕಾಕ್ ಚಳವಳಿ ಮಾಡಿದಾಗಿಂದ ಅವ್ರ ಬಗ್ಗೆ ನನಗಿತ್ತು, ಆವಾಗಿಂದ ಗೊತ್ತಿತ್ತು.
ಗೋಕಾಕ್ ಚಳವಳಿ
ಮತ್ತೆ ಹಾಗೆ ಇದ್ದಾಗ ಅವರಿಗೆ ಹೆಚ್ಚು ಬಂದಿದ್ದು, ಹೆಚ್ಚು ನನಗೆ ಅವರಿಗೆ ಸಂಪರ್ಕ ಆಗಿದ್ದು ಫಾಲ್ಕೆ ಪ್ರಶಸ್ತಿ ಬಂದಾಗ ಅವರು ನಮ್ಮ ಮನೆಗೆ ಬಂದಿದ್ದರು. ಅವರಿಗೆ ಹೊಸನಗರದಲ್ಲಿ ಒಂದು ದೊಡ್ಡ ಸನ್ಮಾನ ಇಟ್ಕೊಂಡಿದ್ವಿ. ಮತ್ತು ಕೊಡಚಾದ್ರಿ ಬೆಟ್ಟದಲ್ಲಿ ಆಕಸ್ಮಿಕ ಪಿಕ್ಚರ್ ತೆಗೆದಾಗ ನಾನೇ ನಮ್ಮನೆಯಿಂದ ಊಟ ಕಾಫಿ ತಿಂಡಿ ಎಲ್ಲ ಅವರಿಗೆ ಕೊಡಚಾದ್ರಿಗೆ ಮಾಡಿ ಕಳಿಸ್ತಿದ್ವಿ.
ಶೂಟಿಂಗ್ ಇತ್ತು.
ಮತ್ತು ನಮ್ಮ ಜೀಪಿನ ಜೊತೆಗೆ KPCದ ಒಂದು 2 ಜೀಪನ್ನು ಕೂಡ ಅವ್ರಿಗೆ ಹೋಗೋದಕ್ಕೆ ಬರೋದಕ್ಕೆಲ್ಲ ಮಾಡಿದ್ವಿ. ಈ ಮೂಲಕ ನಮಗೆ ಅವರಿಗೆ ಹೆಚ್ಚಿದಾಯಿತು. ಅದೇ
ನಿಮ್ಮ ಮಗಳ ಮದುವೆಗೂ ಬಂದಿದ್ರು. ನಿಮ್ಮ ಮಗಳ ಮದುವೆಗೂ ಬಂದಿದ್ರು.
ನಮ್ಮ ಮಗಳ ಮದುವೆಯಲ್ಲಿ ಬಂದಿದ್ರು. ಮತ್ತೆ ಎರಡನೇ ಮಕ್ಕಳ ಮದುವೆಗೂ ಬಂದಿದ್ರು ಅವರು.
ವೀರಪ್ಪನ್ ಬಿಡುಗಡೆ ಆದಾಗ ನೀವು ಹೋಗಿ ಭೇಟಿಯಾಗಿದ್ರಿ.
ವೀರಪ್ಪನ ಅಪಹರಣ ಆದಾಗ ಅವರು ಬೇಜಾರಾಗ್ಬಿಟ್ಟು ಅವ್ರು ಬರೋ ತನಕ ಗಡ್ಡ ತೆಗಿಯಲ್ಲ ಅಂತ ಹಾಗೆ ಗಡ್ಡ ಬಿಟ್ಬಿಟ್ಟಿದ್ದೆ, ಶಬ್ದ ಮಾಡಿದ್ವಿ.
ಶಪಥ ಮಾಡಿದ್ರಿ.
ಅವ್ರು ಬಂದಾಗ ಹೋಗಿ ಅವ್ರನ್ನ ಮಾತಾಡಿಸಿದಾಗ ಯಾಕೆ ಗಡ್ಡ ಬಿಟ್ಟಿದ್ದೀರಿ ಅಂತ ಕೇಳಿದರು. ಇಲ್ಲ, ನಿಮ್ಮನ್ನ ಕಿಡ್ನಾಪ್ ಆದಾಗಿಂದ ನಾನು ತೆಗೆಯೋದಿಲ್ಲ, ನೀವು ಬರೋ ತನಕ ತೆಗೆಯಲ್ಲ ಅಂತ ಹೇಳಿದ್ದೆ, ಅದಕ್ಕೆ ತೆಗಿಲಿಲ್ಲ ಅಂತ ಹೇಳಿದೆ. ಕಡೆಗೆ ಅವ್ರನ್ನ ಹೋಗಿ ಅವ್ರು ಬಂದ ಮೇಲೆ ಮಾತಾಡಿಸಿ ಕಡೆಗೆ ಅಲ್ಲಿಂದ ತಿರುಪತಿಗೆ ಹೋಗಿ ಮುಡಿಯನ್ನು ಕೊಟ್ಟು ಪೂಜೆ ಮಾಡಿ ಪ್ರಸಾದ ತಂದು ಅವ್ರಿಗೆ ಕೊಟ್ಟು ಬಂದ್ವಿ. ಇದೆಲ್ಲ ನಮ್ಮ ಅವರೊಳಗೆ ಇದ್ದದ್ದು.
ನಿಮ್ಮ ಮತ್ತು ರಾಜ್ಕುಮಾರ್ ಒಡನಾಟ.
ಇದಿತ್ತು. ಇನ್ನು ಕೆಲವು ಅವ್ರ ಹತ್ರ ಹೇಳಿದ್ದೀವಿ.
ಆಮೇಲೆ ನಿಮಗೆ ಯಡಿಯೂರಪ್ಪನವ್ರ ಜೊತೆಗೆ ಹೋದ್ರಲ್ಲ, ಯಡಿಯೂರಪ್ಪನವ್ರ ಜೊತೆಗೆ ಹೋದ್ರಿ, ನಿಮ್ಮ ಸಮುದಾಯದ ಮತಗಳನ್ನು ಅವರಿಗೆ ಕೊಡಷ್ಟು ವ್ಯವಸ್ಥೆ ಮಾಡಿದ್ರಿ ನೀವು.
ಹತ್ರ. ಆ?
ಆದ್ರೆ ಅವರು ಯಾಕೆ ನಿಮ್ಮನ್ನು ರಾಜಕಾರಣದಲ್ಲಿ ಒಂದು ಸ್ಥಾನಮಾನ ಕೊಡಲಿಲ್ಲ? ನಮಗೆಲ್ಲ ಬೇಸರ ಇದೆ ಅದು.
ನಾವು ಕೇಳಕ್ ಹೋಗ್ಲಿಲ್ಲ. ಬಂಗಾರಪ್ಪ ನಮ್ಮ ಹತ್ರದವರೇ ಆಯ್ತು, ನಾನೇ ಮುಖ್ಯಮಂತ್ರಿ ಮಾಡಿದ್ರು ಕೂಡ ಅವ್ರು ನಮ್ಗೆ ಕೊಡದೇ ಇದ್ದಾಗ ಅವ್ರನ್ನೇ ನಾನು ದೂಷಣೆ ಮಾಡಕ್ ಹೋಗಲ್ಲ. ಯಾಕಂದ್ರೆ ಆಗಲೇ ನಮಗೆ ವಯಸ್ಸು ಕೂಡ ಆಯ್ತು, ನಾನು ಅಧಿಕಾರ ಕೇಳೋ ಸ್ಥಿತಿಲಿರ್ಲಿಲ್ಲ. ಮರ್ಯಾದೆಯಿಂದ ಹೊರಗೆ ಬಂದಿದ್ದೇವಲ್ಲ, ಹೇಗೆ ಇದ್ಬಿಡೋದು ಒಳ್ಳೇದು ಅಂತ ಅನ್ಕೊಂಡ್ವಿ.